ಹಾಯ್, ಎಲ್ರಿಗೂ ನಮಸ್ಕಾರ. ಆ, ನಿರ್ಮಿಸುವ ಹ್ಮ್, ಹಾಗೂ ಶ್ರೀಲೇಶ್ ಅವರು ನಿರ್ದೇಶನದ ಆ, ವಿನು ಆಕ್ಟ್ ಮಾಡಿದ್ರು ಪೆಪೆ ಚಿತ್ರ ಒಂದು ಟ್ರೈಲರ್ ನೋಡಿದೆ. ಸೊ ಈ ಟ್ರೈಲರ್ ಲಾಂಚ್ಗೆ ಏಯ್ಟೀನ್ ನಡೀತಾ ಇದ್ದು, ನಾ ಬರ್ಬೇಕಾಗಿತ್ತು. ಆದ್ರೆ ಆ, ನನಗೆ ಡಿ ಕೆ ಡಿ ಶೂಟಿಂಗ್ ಇರೋದ್ರಿಂದ ಬರೋಕ್ಕಾಗಿಲ್ಲ. ನಾ ಏನು ಸುಳ್ಳು ಹೇಳ್ತಿಲ್ಲ, ಯಾಕೆ ಅಲ್ಲಿ ತಪ್ಸ್ಕೊಂಡ್ ಹೋಗ್ಬಿಟ್ರೆ. ಇಲ್ಲ ಅಲ್ಲ, ಡಿ ಕೆ ಡಿ ಶೂಟಿಂಗ್ ಏನ್ ಪ್ರಾಬ್ಲಮ್ ಅಂದ್ರೆ, ಡಿ ಕೆ ಡಿ ಮಾರ್ನಿಂಗ್ ಶುರು ಆದ್ರೆ ನೈಟ್ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ಹೋಗುತ್ತೆ. ಅದಕ್ಕೆ ಪ್ರಾಮಿಸ್ ಮಾಡ್ಬಿಟ್ಟು ನಾನು ಮಿಡಿಲ್ ಒನ್ ಅವರ್ ಬಂದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾ ಹೇಳಿದೆ, ಅದಕ್ಕೆ ಒಂದು ಬೈಟ್ಸ್ ಕೊಡಿ ಅಂತ ಅವರು ಶ್ರೀರಾಮ್ ಅವ್ರು ಹೇಳಿದ್ರು, ವಿನುನು ಅದೇ ಹೇಳಿದ್ರು. ಬಟ್ ನಾವು ಬರದೇ ಹೋದ್ರು ನಾವು ನಮ್ಮ ಮಗನ ಸಿನಿಮಾ ಬಂದು ಆಶೀರ್ವಾದ ಮಾಡೋದಕ್ಕಿಂತ ತಾವೆಲ್ಲರೂ ಆಶೀರ್ವಾದ ಮಾಡೋದು ದೊಡ್ಡ ವಿಷಯ. ನಮ್ಮ ಆಶೀರ್ವಾದ ಇದ್ದೇ ಇರುತ್ತೆ. ಇವಾಗ ಬೇಕಾಗಿರೋದು ನಮ್ಮ ಒಂದು ಪ್ರೋತ್ಸಾಹ ಇರುತ್ತೆ, ಒಂದು ಒಂದು ಏನಂತೀವಿ ನಾವು ಬ್ಯಾಕ್ ಒಂದು ಇದಕ್ಕೆ ಎಸ್ ಕಮಾನ್ ಕಮಾನ್ ಅಂತ ಮೆಚ್ಚು. ನಿಮ್ಮ ಆಶೀರ್ವಾದ ಆಗ್ಲಿ, ನಿಮ್ಮ ಒಂದು ಆ, ನಿಮ್ಮ ಬ್ಲೆಸ್ಸಿಂಗ್ಸ್, ನಿಮ್ ನಿಮ್ಮ ಬ್ಲೆಸ್ಸಿಂಗ್ಸ್ ಜಾಸ್ತಿ ಅವನಿಗೆ ಬೇಕು. ಸೊ ನಾನು ನೋಡಿದೆ, ಟ್ರೈಲರ್ ನೋಡಿದೆ, ತುಂಬಾನೇ ಅದ್ಭುತವಾದ. ನನಗೆ ಈ ಪಿಕ್ಚರ್ ಮೇಲೆ ಸ್ವಲ್ಪ ಯಾವಾಗಲೂ ಒಂದು ವಿಶೇಷವಾದ ಪ್ರೀತಿ. ಪೆಪೆ ಟೈಟ್ಲ್ ಒಂದು ಒಂದು ಅಟ್ರಾಕ್ಟಿವ್ ಆಗಿದೆ. ಅಂಡ್ ವಿನು ಬಂದ್ಬಿಟ್ಟು ಯೂಶಲಿ ಅಂದ್ರೆ ಸಾಫ್ಟ್ ಆಗಿ ಕಾಣ್ತಾನೆ, ಬಟ್ ಅವನ ಹತ್ರ ಬಂದು ಈ ರೀತಿ ಒಂದು ರಫ್ ಆಗಿ ಮಾಡ್ಸೋದು ಎಷ್ಟು ಮಟ್ಟಿಗೆ ಸರಿ ಇರುತ್ತೆ ನೋ- ನೋಡಿದ್ರೆ I think is it looks very dynamic, very energetic ಆಗಿದೆ. ಆಮೇಲೆ ಅವನ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಎಲ್ಲಿ ಓವರ್ ಅಂತ ಅನ್ಸೋದಿಲ್ಲ. ಒಂದು ಒಂದು ಮಲಯಾಳಂ ಸಿನಿಮಾ ನೋಡ್ದಂಗೆ ಆಗುತ್ತೆ. ಮಲಯಾಳಂ ಸಿನಿಮಾದಲ್ಲಿ ನೋಡಿದ್ರೆ ಅವ್ರು ಬಹಳ ಸಟಲ್ ಆಗಿ ಪ್ಲೈನ್ ತಗೊಂಡು ಹೋಗ್ತಾರೆ. ಶ್ರೀಲೇಶ್ ಅವರು I think ಅವ್ರ ಮ್ಯಾಕ್ಸಿಮಮ್ ವಿಷನ್ ಆಗ್ಲಿ, ಅವ್ರ ಕ್ಯಾಮ್ರಾ ವರ್ಕ್ ಆಗ್ಲಿ, ಆಮೇಲೆ ಮ್ಯೂಸಿಕ್ ಪೂರ್ಣ ಚಂದ್ರ ತೇಜ್ ತೇಜಸ್ವಿನಿ ಅವರು ಬಹಳ ಅದ್ಭುತವಾಗಿ ಮಾಡಿದ್ರು. ಸೌಂಡಿಂಗ್ ತುಂಬಾ ಚೆನ್ನಾಗಿದೆ. ಬಹಳ ಆ, ಒಂದು ಏನಂತೀವಿ, ಒಂದು ರೆಗ್ಯುಲರ್ ಸಿನಿಮಾ ಅಲ್ದೇ ಬಹಳ ವಿಭಿನ್ನವಾದ ಸಿನಿಮಾ ಒಂದು ಮಾಡ್ದಂಗಿದೆ. ನಂಗೆ ಬಹಳ ಖುಷಿ ಆಯ್ತು ಅನ್ಸುತ್ತೆ. I think this film ಎಲ್ಲರಿಗೂ ಅಟ್ರಾಕ್ಟ್ ಆಗುತ್ತೆ. ನನಗೆ ಫಸ್ಟ್ ಟ್ರೈಲರ್ ನೋಡಿದ ತಕ್ಷಣ ತುಂಬಾ ಅಟ್ರಾಕ್ಟ್ ಆಗುತ್ತೆ. ನಾನು ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನೋಡ್ಬೇಕಂತ ವೆಯ್ಟ್ ಮಾಡ್ತೇನೆ. ಇವಾಗಿಲ್ಲ, ಅವಾಗಿಂದ ನಾನು ಈ ಸಿನಿಮಾ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಅದು ಫಸ್ಟ್ ಒಂದು ಇದು ಬಿಟ್ಟಿದ್ರು, ಟೀಸರ್ ಬಿಟ್ಟಿದ್ರು. ಅವಾಗ ನೋಡಿದಾಗ ನನಗೆ ಬಹಳ ಅಟ್ರಾಕ್ಟ್ ಆಗಿತ್ತು. ಈ ಸಿನಿಮಾದ ಅಷ್ಟೇ ಇನ್ನು ತುಂಬಾ ಚೆನ್ನಾಗಿ ಕಾಣ್ತಾನೆ. ಅಂಡ್ ಮೋರ್ ದನ್ that, ಎಲ್ಲಾ ಕ್ಯಾರೆಕ್ಟರ್ ಪಾತ್ರಗಳು ಅಷ್ಟೇ, ಬರೋ ಪಾತ್ರಗಳು ಬಹಳ ವಿಶೇಷತೆಯಿಂದ ಒಂದು ಕಾಣ್ತಾ ಇದೆ. ಒಂದು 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 ವಿಮರ್ಶೆ ಇದೆ, ಒಂದು ಒಂದು ಥ್ರಿಲ್ಲಿಂಗ್, ಒಂದು ಕ್ರೈಮ್ ಥ್ರಿಲ್ಲಿಂಗ್ ಸಸ್ಪೆನ್ಸ್ ಕಾಣ್ತಾ ಇದೆ. I think ಪೆಪೆ ಸಿನಿಮಾದವರು ಎಲ್ಲ ಫುಲ್ ತಂಡಕ್ಕೂ ಒಳ್ಳೇದಾಗ್ಲಿ, ಆಲ್ the best. And ಬಹಳ ಒಳ್ಳೊಳ್ಳೆ ಕನ್ಸು ಕಟ್ಕೊಂಡ್ ಬರ್ತಾರೆ. I think ಅದ್ ಕನ್ಸುಗಳ ನಾವು ನನ್ಸ್ ಮಾಡ್ಬೇಕು, ನಮ್ಮ ಕರ್ತವ್ಯ. All the best for the entire team of Pepe. Good luck.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.